ನಮಸ್ಕಾರ ಸ್ನೇಹಿತರು, ಮುಂಜಾನೆಯ ಶುಭಾಶಯಗಳು. ಇಂದಿನ ದಿನ ಸುದಿನವಾಗಲಿ ಅಂತ ಬಯಸ್ತಾ ಮುಂಜಾನೆಯ ಮಾತಿಗೆ ತಮಗೆ ಸ್ವಾಗತ, ಸುಸ್ವಾಗತ, ಅದರ ಸ್ವಾಗತ. ಉದಯಾದಿ ಸಮಾರೂಢ ಕಿರಣಾಯ ದಿವಾಕರ ಲೋಕಲೋಕ ಪ್ರಕಾಶಾಯ ಭಾಸ್ಕರಾಯ ನಮೋ ನಮಃ. ಮುಂಜಾನೆಯ ಸೂರ್ಯ ನಮಸ್ಕಾರ ಇದನ್ನು ಮಾಡ್ತಾ ಮುಂಜಾನೆಯ ನಡಿಗೆ ಹಾಗೂ ಮುಂಜಾನೆಯ ಮಾತಿಗೆ ತಮಗೆ ಸ್ವಾಗತ, ಸುಸ್ವಾಗತ, ಆದರದ ಸ್ವಾಗತ. ಇಂದಿನ ಮುಂಜಾನೆಯ ಮಾತಿನಲ್ಲಿ ನಮಸ್ಕಾರ ಇದರ ಬಗ್ಗೆ ಒಂದೆರಡು ಮಾತು. ನಮಸ್ಕಾರ ಮಾಡುವಂಥದ್ದು ನಮ್ಮ ಸನಾತನ ಧರ್ಮದ ಒಂದು ಪರಿ. ನಮಸ್ಕಾರಗಳಲ್ಲಿ ಬೇರೆ ಬೇರೆ ವಿಧಗಳು ಇರೋದು ನಿಮಗೆ ಗೊತ್ತಿರುವಂಥದ್ದು. ಹಾಗೆ ನೋಡಿ, ದೇವರಿಗೆ ನಮಸ್ಕಾರ ಮಾಡುವಾಗ ಸಾಷ್ಟಾಂಗ ನಮಸ್ಕಾರ ಮಾಡುವಂಥ ಪದ್ಧತಿ. ಹಾಗೆ ನೋಡಿ, ಎದುರುಗಡೆ ಒಬ್ಬ ಮನುಷ್ಯ ಸಿಗ್ತಾನೆ, ಅವನಿಗೆ ನಮಸ್ಕಾರ ಮಾಡುವಾಗ ಎರಡು ಕೈಗಳನ್ನು ಜೋಡಿಸಿ ನಿಂತು ನಮಸ್ಕಾರ ಮಾಡುವಂಥದ್ದು ಎಷ್ಟು ವಿಶಿಷ್ಟವಾಗಿದೆ ನಮ್ಮ ಸಂಸ್ಕೃತಿ ಹಾಗೂ ನಮಸ್ಕಾರದ ಒಂದು ಪದ್ಧತಿ. ಸ್ನೇಹಿತರೆ, ಈ ಎರಡೂ ಕೈಗಳನ್ನು ಜೋಡಿಸಿ ಮಾಡುವಂಥ ನಮಸ್ಕಾರ ಕೂಡ ಬಹಳ ಶ್ರೇಷ್ಠವಾದದ್ದು. ಅದು ನಾವು ಎದುರಿಗೆ ನಿಂತ ವ್ಯಕ್ತಿಗೆ ಮಾಡುವ ನಮಸ್ಕಾರ ಇರ್ಬೋದು, ಅದು ಕೂಡ ಭಗವಂತನನ್ನು ಸೇರುತ್ತೆ. ಹೇಗೆ ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಃ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಈ ಮಾತು ಎಷ್ಟು ಅರ್ಥ ಗರ್ಭಿತ ನೋಡಿ. ಹೇಗೆ ಆಕಾಶದಿಂದ ಬಿದ್ದಂತಹ ನೀರು ಸಮುದ್ರವನ್ನು ಸೇರುತ್ತೋ, ಅದೇ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಯಾವ ದೇವ್ರಿಗೂ ನೀವು ಮಾಡುವಂಥ ನಮಸ್ಕಾರ ಆ ಕೇಶವನನ್ನು ಮುಟ್ಟುತ್ತೆ. ಮನುಷ್ಯನಿಗೆ ಮನುಷ್ಯ ಮಾಡುವ ನಮಸ್ಕಾರ ಕೂಡ ಕೇಶವನಿಗೆ ಮುಟ್ಟುತ್ತೆ. ಯಾಕಂದರೆ ಇದು ಆತ್ಮ ಪರಮಾತ್ಮ ಇದರ ಕಲ್ಪನೆ.
ಮನುಷ್ಯನಲ್ಲಿ ಇರುವಂತಹ ಆತ್ಮ ಪರಮಾತ್ಮನ ಒಂದು ಭಾಗ. ಹೇಗೆ ನೀವು ಇನ್ನೊಬ್ಬರಿಗೆ ನಮಸ್ಕಾರ ಮಾಡ್ತೀರಿ, ಅದು ಅವನಲ್ಲಿ ಇರುವ ಆತ್ಮಕ್ಕೆ ಮಾಡಿದಂತಹ ನಮಸ್ಕಾರ ಭಗವಂತನನ್ನು ತಲುಪ್ತದೆ. ಸನಾತನ ಧರ್ಮದ ಪ್ರಕಾರ ಯಾವುದೇ ಕಾರಣಕ್ಕೂ ನಾವು ಇನ್ನೊಬ್ಬ ವ್ಯಕ್ತಿಯನ್ನು ನಿಂದಿಸುವಂತಿಲ್ಲ. ಯಾಕಂದರೆ ಪ್ರತಿಯೊಂದು ವ್ಯಕ್ತಿತ್ವ ಭಿನ್ನವಾಗಿರುತ್ತದೆ. ಪರಿಸರಕ್ಕೆ, ಅವನು ಹುಟ್ಟಿ ಬೆಳೆದಂತಹ ವಾತಾವರಣಕ್ಕೆ ಹೊಂದಿಕೊಂಡು ಅವರವರ ಜೀವನ ನಡೀತಿರುತ್ತೆ. ವ್ಯತ್ಯಾಸ ಇದ್ದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಇನ್ನೊಬ್ಬನ್ನ ನಾವು ನಿಂದಿಸುವಂತಿಲ್ಲ. ಯಾಕಂದರೆ ನಿಂದನೆ ಮಾಡಿದರೆ ಆ ಪರಮಾತ್ಮನ ನಿಂದನೆ ಮಾಡಿದ ಹಾಗಾಗತ್ತೆ ಅನ್ನೋದು ಇಲ್ಲಿ ನಾವು ಗಮನಿಸಬೇಕಾದ ಅಂಶ. ಹಾಗಾಗಿ ಸನಾತನ ಧರ್ಮದ ಪ್ರಕಾರ ಪದ್ಧತಿಯಂತೆ ನಾವು ಪ್ರತಿಯೊಬ್ಬ ವ್ಯಕ್ತಿಯನ್ನು ಗೌರವಿಸಬೇಕು. ಯಾವತ್ತೂ ನಿಂದನೆ ಮಾಡುವಂಥದ್ದಿಲ್ಲ. ಎದುರಿಗೆ ಯಾವ ವ್ಯಕ್ತಿಯೇ ಸಿಗಲಿ, ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಬೇಕು. This is the greeting what we have as per our Sanatana Dharma. ನಾವು ಭಾರತೀಯರು ಇದನ್ನು ಅನುಸರಿಸುವಂಥವು. ಯಾಕೆ ಈ ಎರಡು ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡಬೇಕು? ಎರಡೂ ಕೈಗಳನ್ನು ಹತ್ರ ಬರ್ತಾ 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 ಮಧ್ಯದಲ್ಲಿ ಹೇಗೆ ಗಾಳಿ ತಳ್ಳಲ್ಪಟ್ಟು ಎರಡೂ ಕೈಗಳು ಒಂದು ಕಡೆ ಸೇರ್ತಾವೆ, ಆಗ ನಮಸ್ಕಾರ ಆಗ್ತದೆ. ನಮ್ಮಲ್ಲಿ ಇರುವಂತಹ ಅಹಂ ಅಥವಾ ಈಗೋ ಅಂತ ನಾವು ಏನು ಕರಿತೀವಿ, ಅದು ಎರಡೂ ಕೈಗಳು ಹತ್ರ ಬರುವಾಗ ಪುಡಿ ಪುಡಿಯಾಗುತ್ತೆ. ನಮ್ಮ ಅಹಂಕಾರ ಏನಾದರೂ ಇದ್ದರೆ ನಮ್ಮ ಹತ್ರ ಅದು ಪುಡಿಯಾಗುತ್ತೆ ಎದುರಿನ ವ್ಯಕ್ತಿಯನ್ನು ನಾವು ನಮಸ್ಕರಿಸಿದಾಗ. ಇಂತಹ ವಿಚಾರಗಳು ಬಹಳ ಸೂಕ್ಷ್ಮ ವಿಚಾರಗಳು. ಇವು ನೋಡಿ ಹೇಗೆ ಅಡಗಿವೆ ಈ ಒಂದು ನಮಸ್ಕಾರದಲ್ಲಿ ಅನ್ನೋದನ್ನು ನಾನು ಅರಿತಿದ್ದೇನೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಸಿಕ್ಕಿದಾಗ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡೋಣ.
ಅಂತ ಹೇಳ್ತಾ ಇಂದಿನ ಮುಂಜಾನೆಯ ಮಾತುಗಳನ್ನು ಮುಗಿಸ್ತೀನಿ. ಮಾತುಗಳನ್ನು ಕೇಳಿದ್ದಕ್ಕೆ ಧನ್ಯವಾದಗಳು. ಪ್ರೀತಿ ಇರಲಿ. ಇಂತಿ ತಮ್ಮ Vittal Bodas Mala Mullur. ಜೈ ಶ್ರೀರಾಮ್. ಮತ್ತೆ ಸಿಗ್ತೀನಿ. ನಮಸ್ಕಾರ.